ಗುರುಪುರ ಬಂಟರ ಮಾತೃಸಂಘ ಇದರ ಯುವ ವಿಭಾಗದ ಆಶ್ರಯದಲ್ಲಿ ರವಿವಾರ ಗಂಜಿಮಠ ರಾಜ್ ಅಕಾಡೆಮಿ ಶಾಲಾ ಮೈದಾನದಲ್ಲಿ ಬಂಟರ ಕ್ರೀಡಾಕೂಟ ನಡೆಯಿತು. ಕ್ರೀಡಾ ಕಾರ್ಯದರ್ಶಿ ಪ್ರಖ್ಯಾತ್ ಶೆಟ್ಟಿ ಕುಳವೂರು ಹಾಗೂ ಅವಿನಾಶ್ ಶೆಟ್ಟಿ ಮೊಗರು ಅವರ ತಂಡ ಕ್ರೀಡಾ ಜ್ಯೋತಿಯನ್ನು ಬೆಳಗಿಸಿತು.
ವಾಲಿಬಾಲ್ ಫೈನಲ್ ತಂಡದ ಮಾತ ಸ್ಪರ್ಧಾರ್ಥಿಗಳು ಮಾತೆಲ್ಲ ಶ್ರೀ ಅಭಿವೃದ್ಧಿ ಅಜಿತ್ ಕುಮಾರ್ ಚಪ್ಪಾಳೆ ಮುಖೇನ.
ಆಸಕ್ತಿ ಒಂದು ಜಾಗೆ ಆವಡು, ಬಿಲ್ಡಿಂಗ್ ಆವಡು ಆಯ್ತಾ. ಜಾಗದ ಆಶದ ಒಂಜಿ ಲೆವೆಲ್ಗೆ ಎತ್ತುದು ಬಿಲ್ಡಿಂಗ್ ಆಪುಂಡು. ಈ ನಮೂನೆ ಪ್ರಯತ್ನ ಪಂಡ ನಿಕ್ಲ ಪೂರ ಸಹಕಾರ ಪುನಃ ತನ್ನಾತಿಗೆ ಆಪುಂಡು. ಅವು ಐನಾತ್ ಬೇಗ ಆವಡು, ಐಕ್ ಪೂರ ಸಹಕಾರ ಕೊರ್ಪಿನ ಶಕ್ತಿ ನಂಗೆ ಪೂರ ದೇವರಿಗೆ ಕೊರಡು ಬಂದು ಕೇಳೊಂದು ನನ್ನ ಒಂತೆ ಸಮಯ ಮಾತೃ ಸಂಘದ ಒಂಜಿ ಬಾರಿ ಮಲ್ಲ ಕಾರ್ಯಕ್ರಮ ಆಯರಂಡು. ಐಕ್ ನಿಕ್ಲ ಪೂರ ಸಹಕಾರ ಬೋಡು. ವಿಶ್ವ ಬಂಟರ ಮಾಹಿತಿ ಕೋಶ ಬಂಟಿನ ಜಗತ್ತದ ಇಡೀ ಬಂಟರ್ನ ಸಮೀಕ್ಷೆ ಮಲ್ಪುನ ಆರೋಗ್ಯ, ಶೈಕ್ಷಣಿಕ, ಔದ್ಯಮಿಕ ಮತ್ತು ಕೃಷಿ ಪ್ರತಿಯೊಂಜಿ ವಲಯದ ಮದ್ಮೆ ಆತನ ಆತು ಜನನ ಆಯದಾದ ಮಲ್ಪಿ ಆಯನ ಪ್ರತಿಯೊಂಜಿ ಆನನ ಪೊನ್ನನ ವಿಷಯಗಳು ಮಾಹಿತಿಗಳು ಬರ್ಪಿನಂಚಿನ ಒಂಜಿ. ಇಂದು 5 ವರ್ಷದ ಈ ಬೇಲೆ ಇತ್ತೆ ಕಂಪ್ಲೀಟ್ ಆವೊಂದು ಬರ್ತದೆ. ಇತ್ತೆ ಪೂರಣಿ ಫೈನಲ್ ಆಗ್ತದೆ. ಐಕಾತನೆ ಪ್ರಸತ್ತಾದ ಒಂಜಿ ಸೈಟ್ ರೆಡಿ ಮಾಡ್ತದ. ನನ್ನ ಒಂದು ಸಮಯಡು ಒಂಜಿ ಒಂಜರೆ ತಿಂಗಳು ನಮ್ಮ ಸರ್ವೇದ ಕಾರ್ಯಕ್ರಮ ಅಥವಾ 2 ತಿಂಗಳು ಸರ್ವೇದ ಕಾರ್ಯಕ್ರಮ ಸ್ಟಾರ್ಟ್ ಆಪುಂಡು. ಸಾಫ್ಟ್ವೇರ್ ರೆಡಿ ಆಗ್ತದೆ. ಪ್ರತಿಯೊರ್ಲ ಆಯನ ಇಲ್ಲದೆ ಕುಲೊಂದು ಆಯನ ಇಡೀ ಕುಟುಂಬದ ಮಾಹಿತಿನ ಮಾತೃ ಸಂಘದ ಮೇನ್ ಕಂಪ್ಯೂಟರ್ ಕಡಪುನಂಚಿನ ಒಂದು ವ್ಯವಸ್ಥೆ ಐಲು ಆತನು. ಅವತ್ತನ್ನೇ ನಮ್ಮಡ 80,000 ಇಲ್ಲು ಮೂಜಿ ಜಿಲ್ಲೆಡುಂಡು. ಈ 80,000 ಇಲ್ಲೆಲ್ಲ ವಿಸಿಟ್ ಮಲ್ಪುನಂಚಿನ ಕಾರ್ಯಕ್ರಮ ಬಾರ್ತದೆ. ಇನ್ನು ಪೂರ ಸಕ್ಸಸ್ ಆವಡ್ಡ ನಿಖಿಲ ಪೂರ ಸಂಪೂರ್ಣ ಸಹಭಾಗಿತ್ವ ಬೋಡು. ಅಪಗ ನಮ್ಮ ಬಂಟ ಸಮಾಜರು ಏತ್ ಜನ ಉಲ್ಲೇರು, ಎಂಚಲ್ಲೇರು, ಓಲುಲ್ಲೇರು ಪನ್ಪಿನ ಮಾಹಿತಿ ನಂಗೆ ತಿಕ್ಕೊಡು. ಮುಲ್ಪ ನಮ್ಮ ಮೂಜಿ ಜಿಲ್ಲೆ ಇಡೀ ವರ್ಲ್ಡ್ ತಂದೇನು ಬೋರ್ಡ್ ಆಪಿಲಕ ಆ ಸಾಫ್ಟ್ವೇರ್ ತಯಾರು ಮಾಡ್ತದೆ. ಅಮೇರಿಕನ್ ಕುಲ್ದುಲ ఆయన ಕುಟುಂಬದ ಮಾಹಿತಿನೇ ಗೊತ್ತುಂಡ ಇಡೀ ಬರ್ಕೊಂಡ ಇಡೀ ಬರ್ಕೊಂಡು.
ಮಹಿಳಾ ವಿಭಾಗಡು 100 ಮೀಟರ್ ಓಟ ಪ್ರತೀಕ್ಷಾ ಶೆಟ್ಟಿ ಗುಂಡೆಸೆತಡು, 26ರಿಂದ 35 ವರ್ಷ ಗುಂಡೆಸೆತ, 25 ವರ್ಷ ಗುಂಡೆಸೆತಡು. ಪ್ರಥಮ ಕಿಶನ್ ಕುಳವೂರು, ದ್ವಿತೀಯ ಚೇತನ್ ಶೆಟ್ಟಿ ಮೂರು ಶೆಟ್ಟಿ, ತೃತೀಯ ಅವಿನಾಶ್ ಶೆಟ್ಟಿ ಮೊಗರು.
ಪ್ರಥಮ
ಮೊಗಲ ಐನಾಥ್ ಬೇಗ ವಿಕ್ಟರಿ ಸ್ಟ್ಯಾಂಡ್ ಕಡೆ ಬರೋಡು.
ದ್ವಿತೀಯ ಚೇತನ್ ಶೆಟ್ಟಿ ಕುಳವೂರು, ಮೂರು ಶೆಟ್ಟಿ, ಅವಿನಾಶ್ ಶೆಟ್ಟಿ ಮೊಗರು ತೃತೀಯ.
ಮೂರು ಶೆಟ್ಟಿ, 20 ಉಳೈಬೆಟ್ಟು ನಿರಂಜನ್ ಶೆಟ್ಟಿ ಉಳೈಬೆಟ್ಟು ಗಿರೀಶ್ ಆಳ್ವ ಕುಲಗೂಡು ಮಕ್ಕಳ ವಿಕ್ಟರಿ ಸ್ಟ್ಯಾಂಡ್ ನಡೆ ಬರೋಡು. 25ರಿಂದ 35 ವರ್ಷದ, 35ರಿಂದ 45 ವರ್ಷದ. ಧನ್ಯವಾದಗಳು ಮಾತಾಡಗಲ.
ಮೊಗರು ಬಿ ವರ್ಸಸ್ ಪ್ರಖ್ಯಾತ ನಮಕೊಂಜಿ ಪೆನಾಲ್ಟಿ ಶೂಟ್ ಔಟ್ ಬಾಯ್ಸ್ ನಗ್ಲ ರಿಸಲ್ಟ್ ಬೋರ್ಡು.
ಬಯ್ಯದ ಕಾರ್ಯಕ್ರಮನು ನಮ್ಮ ಇತ್ತೆ ಮಲ್ಪುನ ಆಲೋಚನೆ ಇಲ್ಲ. ಉಪಾಧ್ಯಕ್ಷರನ್ನ ಸುಖೇಶ್ ಶೆಟ್ಲ ಮಗಳು ಮಾತೆಲ್ಲ ಬೈದೇರಿ.
ಉತ್ತಮವಾದಂತಹ ಸರ್ವಿಸ್. ಮೊದಲ ಅಂಕ ಮೊಗರು ತಂಡಕ್ಕೆ. ಯಾರ ಪಾಲಾಗದಿದೆ 2. ಮತ್ತೊಮ್ಮೆ.
ಕುಳವೂರು ಕಂಬಳಿ ಬೆಂಗಳೂರು ಬೀಬಕ ಕುಳವೂರು ಕಿಲೆಂಜಾರು.
ಮನೋಜ್.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಶಾಸಕ ರಾಜೇಶ್ ನಾಯ್ಕ್ ಉಳೆಪಾಡಿಗುತ್ತು ಮಾತನಾಡಿ, ಕ್ರೀಡೆ ಮಕ್ಕಳ ಭವಿಷ್ಯವನ್ನು ರೂಪಿಸುತ್ತದೆ ಎಂದರು. ಗುರುಪುರ ಬಂಟರ ಮಾತೃಸಂಘದ ಅಧ್ಯಕ್ಷರಾದ ಸಂತೋಷ್ ಶೆಟ್ಟಿ ಶೆಡ್ಡೆ ಹೊಸಲಕ್ಕೆ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಉದ್ಯಮಿ ಅಶೋಕ್ ಶೆಟ್ಟಿ ಶೆಡ್ಡೆ, ಮಂಜುನಾಥ್ ಭಂಡಾರಿ, ಮಂಗಳೂರು ಬಂಟರಯಾನ ನಾಡವರ ಮಾತೃಸಂಘದ ತಾಲೂಕು ಸಂಚಾಲಕ ವಸಂತ ಶೆಟ್ಟಿ, ಬಿಜೆಪಿ ಜಿಲ್ಲಾ ವಕ್ತಾರ ಜಗದೀಶ್ ಶೇಣವ ವಾಮಂಜೂರು, ಪ್ರಗತಿಪರ ಕೃಷಿಕ ಶಿವರಾಮ ಮಲ್ಲಿ, ಉದ್ಯಮಿಗಳಾದ ಸತೀಶ್ ಶೆಟ್ಟಿ ಮೂಡುಜಪ್ಪು ಗುತ್ತು, ಗುರುಪುರ ಬಂಟರ ಮಾತೃಸಂಘದ ಮಾಜಿ ಅಧ್ಯಕ್ಷರಾದ ರಾಜ್ಕುಮಾರ್ ಶೆಟ್ಟಿ ತಿರುವೈಲ್ ಗುತ್ತು, ಗುರುಪುರ ಬಂಟರ ಮಾತೃಸಂಘದ ಮಹಿಳಾ ವಿಭಾಗದ ಅಧ್ಯಕ್ಷೆ ಇಂದಿರಾಕ್ಷಿ ಪಿ ಶೆಟ್ಟಿ, ತೀರ್ಪುಗಾರರಾಗಿ ಆಗಮಿಸಿದ್ದ ದಯಾನಂದ ಮಾಡ, ಸಂಘದ ಉಪಾಧ್ಯಕ್ಷರಾದ ಪ್ರವೀಣ್ ಆಳ್ವ ಗುಂಡ್ಯ, ಯುವ ವಿಭಾಗದ ಅಧ್ಯಕ್ಷರಾದ ಸಂದೀಪ್ ಆಳ್ವ ಕುಳವೂರು, ಉಳಾಯಿಬೆಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹರಿಕೇಶ್ ಶೆಟ್ಟಿ ನಡಿಗುತ್ತು, ಮಾಜಿ ಅಧ್ಯಕ್ಷರಾದ ರಾಜೀವ್ ಶೆಟ್ಟಿ ಸಲ್ಲಾಜೆ, ಪುರಂದರ ಮಲ್ಲಿ ಮುಂತಾದವರು ಉಪಸ್ಥಿತರಿದ್ದರು. ಉದಯ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಜಯಕರ ಶೆಟ್ಟಿ ವಂದನಾರ್ಪಣೆ ಇತ್ತರು.
ಸಮಾಜದ ಒಗ್ಗಟ್ಟಿನ ಕನಾರ ಬೋಳದು ಈ ಕ್ರೀಡಾಕೂಟ ಮೂಲ ಸ್ಪರ್ಧೆ ನಮ್ಮ ನಮ್ಮ ಕುಡಂಜಿ ಕಡೆಗೆ ಪನಗ ನಮ್ಮ ಮಾತೆರ್ಲ ಗುರುಪುರದ ತಂಡ ಅದು ಪೋಪಿನಕುಲು ಮಸ್ತ್ ಹೆಮ್ಮೆ ಒಂದುಂಡು ಗುರುಪುರ ತಂಡ ಒಂಜಿನಿ ಬಲಿಷ್ಠ ತಂಡ ಅದು ಪೋವೊಂದುಂಡು ಪನ್ಪಿನಕ್ಕೆ ಸಾಂಸ್ಕೃತಿಕ ರಂಗೋಡಾವಡಿ ಕ್ರೀಡಾ ರಂಗೋಡಾವಡಿ ನಮ್ಮ ಗುರುಪುರ ಇಡೀ ಬಂಟ ಸಮಾಜದ ಜಗತ್ತಿನ ನಮ್ಮ ನೋಟೆಡ ಒಂದುಲ್ಲ ಒಂದು ನಂಗೆ ಬಾರಿ ಹೆಮ್ಮೆದ ವಿಷಯ. ನೆಟ್ಟೆ ನಮ್ಮ ಮಾತೆರ್ನಲ ಪಾತ್ರ ಉಂಟು. ಸಂತೋಷ್ ಶೆಟ್ಟಿನ ಸುದರ್ಶನ್ ಶೆಟ್ಟಿನತ್ತಿ ಇಡೀ ಬಂಟ ಸಮಾಜದ ಪದ್ನಾಜಿ ಗ್ರಾಮದ ಬಂಟ ಸಮಾಜದ ಯುವ ಪ್ರತಿಭೆಯ ಪಾತ್ರ ಉಂಟು. ಪನೊಂದು ಇಡೀ ಸಮಾಜದ ಒಂದು ಯುವ ನಾಯಕಿ ನಮ್ಮ ಮಾತೆರ್ಲ ಒಂಜಿ ಆರ್ನ ಎಡ್ಡಪ್ಪು ನಮ್ಮ ಬಯಸೊಂದು ರಾಜಕೀಯ ಕ್ಷೇತ್ರಡು ಒಂದು ಉನ್ನತ ಸ್ಥಾನಗಾರ ಏರೋಡು ಏರುವ ಮುಖಾಂತರವಾದ ಬಂಟ ಸಮಾಜದ ತಂಡ ಸರ್ವ ಸಮಾಜದ ಸೇವೆನ ಮಲ್ಪುನ ಭಾಗ್ಯ ಮಿಥುನ್ ರೈಗೆ ಚಿಕ್ಕಡಿನಿಂದ ಬರೊಂದು ಅದನ್ನ ಗೌರವಪೂರ್ವಕವಾಗಿ ಪ್ರೀತಿಪೂರ್ವಕವಾದ ನಮ್ಮ ಸ್ವಾಗತ ಮಾಡ್ಕೊಂಡಲ್ಲ ಅಧ್ಯಕ್ಷರನ್ನು ಸ್ವಾಗತ ಮಾಡ್ಕೊಂಡು.
ಎಕ್ಕಾರ ಸಂಘದ ಅಧ್ಯಕ್ಷ ರತ್ನಾಕರನ ಅಗತ್ಯ ಕಾರಣ ಉಪಯೋಗ ಎಕ್ಕಾರದಲ್ಲಿ ಬಂಟರ ಭವನ ನಿರ್ಮಾಣ ಮಾಡ್ತದೆ. ಆ ಗ್ರಾಮದ 200-300 ಇಲ್ಲ ಪೊರ್ಲುದ ಸಮಾಜದ ಸಂಘಟನೆ ಮಾಡ್ತದೆ. ಅವು ಏತೋ ಜೋಕ್ಲೆಗ್ ಸಹಕಾರ ಕೊಡ್ತಾರೆ ರತ್ನಾಕರನೆ ರತ್ನಾಕರನೆ.
ರಾಜರಾಜೇಶ್ವರಿ ಅಪ್ಪನ ಪಾದ ಕಮಲಗು ಸಾಷ್ಟಾಂಗ ನಮಸ್ಕಾರ ಮಲ್ತೊಂದು ಎಂಕುಲ್ನ ಸುಮಾರು ಇಂಚಿನ ಕಾರ್ಯಕ್ರಮ ಆಯೋಜನೆ ಮಲ್ಪ. ಈ ಕಾರ್ಯಕ್ರಮದ ಕಡೆ ಹಂತಕ್ಕೆ ಬಂದಾಗ ಕುತೂಹಲ ಜಾಸ್ತಿ ಒಂದು ಪುನಗ ಏರೆಲ್ಲ ಅತಿಥಿಗಳ ಕೈಟ್ ಮೈಕು ಕೊರಟ ಏತ್ ಎಂಕುಲು ಶಾಪ ದೀಪನ್ ಎಂಕೆ ಸ್ವತಃ ಅನುಭವ ಉಂಟು. ಅಂಚಾದ ಪುನಃ ಸುದರ್ಶನ ಬಂಟೆ ಎಂಕ್ ಪಾತೆರ ಅವಕಾಶ ಕೊರೊಚ್ಚಿ ಯಾನ್ ಮೂಲು ಬೈದಿನಿ ಒಂಜಿ ಬಂಟೆ ಅದು ಬಂಟ ನಮಗೆ ಬಂಟರ ನಮಗೆ ಅಭಿಮಾನ ಇತ್ತು ಮೂಲು ರಾಜಕೀಯ ಎಂಕಲ್ನ ಎಂಕುಲು ಜೋಡು ಅದೇ ಕಡೆ ದೆಪ್ಪುನು ಬಿದೈ ಒಂಜಿ ದೇವಸ್ಥಾನ ಒಂಜಿ ಸಮುದಾಯದ ಕಾರ್ಯಕ್ರಮ ಬಂದಾಗಲ್ಲ, ಸಮುದಾಯದ ಕಾರ್ಯಕ್ರಮ ಬಂದಾಗಲ್ಲ ರಾಜಕೀಯ ಪೂರ ಬಿದೈದಿದ್ದು ಒಂಜಿ ಅಪ್ಪಟ ಬಂಟೆ ಅದು ಈ ಕಾರ್ಯಕ್ರಮಕ್ಕೆ ಬರ್ಪುನು. ಬಹುಶಃ ಗುರುಪುರ ಬಂಟ್ ಸಂಘದ ಬಾರಿ ಪೊರ್ಲುದ ಒಂಜಿ ಕ್ರೀಡಾಕೂಟ ಆಯೋಜನೆ ಮಲ್ದೇರು. ಈ ಕ್ರೀಡಾಕೂಟ ವೀಕ್ಷಣೆ ಮಲ್ಪರೆ ಸುಮಾರು ಹಿರಿಯರ ಬೈದರೆ ಎಲ್ಲ ಸಂಬಂಧದಕ್ಕಲು ರವಿ ಅನ್ನೆ, ಕುರಿಯಾಲ್ದಾರ್ ರಾಜಮೋಹನ್ ಅನ್ನೆ, ಓಂ ಪ್ರಕಾಶ್ ಅನ್ನೆ ಮಾತೆರ್ಲ ಬೈದಿರು. ದಾಯಕ ಬೈದಿನ ಬಂಡ ನಿಂಗುಲೊಟ್ಟಿಗೆ ಎಂಕುಲು ಉಲ್ಲ ಅಂತ ನಿಂಗುಲು ಮಲ್ಪುನ ಪ್ರತಿಯೊಂದು ಕೆಲಸ ಕಾರ್ಯದೊಟ್ಟಿಗೆ ಎಂಕುಲು ಉಲ್ಲ ಅಂತ. ಈ ಕ್ರೀಡಾಕೂಟ ಮಲ್ಪುನ ಆತೆ ಆತೆ ಅಗತ್ಯ. ನಮ್ಮ ಮಾತೆರೆಲ್ಲ ಒಟ್ಟಿಗೆ ಸೇರ್ಪಾವನಂಚಿನ ಕೆಲಸ ಕಾರ್ಯ ಮಲ್ಪ, ಬಂಟೆರ್ನಕ್ಲೆ ಜೋಡಿಸಾವನಂಚಿನ ಕೆಲಸ ಕಾರ್ಯ ಮಲ್ಪ. ಯಾಕಂದ್ರೆ ಅಜಿತನ್ನೇ ಬತ್ತು ಪೋಯರು ಬಂಡೀರು. ನಿಜವಾದ ಬಾಬಣ್ಣೆ ಬಾರಿ ಮಲ್ಲ ಒಂಜಿ ಕಾರ್ಯಕ್ರಮ ಮಲ್ಪೇರು. ನಮ್ಮ ಓಂಕಾರ ನಗರದ ಗಣೇಶ ಚತುರ್ಥಿದ ಸಂದರ್ಭ ಭಜನಾ ಮಹೋತ್ಸವ ಕಾರ್ಯಕ್ರಮ ಐತ ಮೂಲ ರೂವಾರಿ ಬಾಬಣ್ಣೆ. ಬಾಬಣ್ಣ ಮಲ್ಪುನ ಕಾರ್ಯಕ್ರಮ ಬಹುಶಃ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ದಕ್ಕಲು ಓಂಕಾರ ನಗರದ ಬಂಟಂಗನ್ನು ತೂಯರ ಬರ್ತಾರೆ ಐದು ಮೂಲ ಕಾರಣ ಬಾಬಣ್ಣನ ಕಾರ್ಯಕರ್ತೆಯರನ್ನು ಮಲ್ಪುನಂಚಿನ ಕಾರ್ಯಕ್ರಮ. ಎಲ್ಲ ಒಂದೇ ವಿನಂತಿ, ಮಾತೃ ಸಂಘ ಆ ಕಾರ್ಯಕ್ರಮ ಮಲ್ತಂಡಲ ಎಂಚ ವಲಯದಕ್ಕಲು ನಮ್ಮ ವಲಯದ ಕಾರ್ಯಕ್ರಮಕ್ಕೆ ಕಾಂಡೆಟ್ಟು ಬಯ್ಯ ಮುಟ್ಟ ಪೋಣ ಅಂಚನೆ ಮಾತೃ ಸಂಘ ಮಲ್ಪುನಂಚಿನ ಪ್ರತಿಯೊಂದು ಕಾರ್ಯಕ್ರಮ ನಮ್ಮ ವಲಯದಕ್ಕಲು ಸಂಪೂರ್ಣವಾದ ಕಾರ್ಯಕ್ರಮ ಭಾಗವಹಿಸುವರು. ಐಕೆ ಹೆಚ್ಚಿನ ಖರ್ಚು ಇತ್ತಿನಲ್ಲ ಬೋಡಿಸಿನ ಅನ್ನ ಅನ್ನ ತೂಪುನಂಚಿನ ವ್ಯವಸ್ಥೆ ಮಲ್ಪಬೇಕು. ನಮ್ಮ ತುಪ್ಪು ಖಾಲಿ ಬರ್ಪುನ ಕೆಲಸ ಆ ಬತ್ತದ ಆ ಕಾರ್ಯಕ್ರಮ ಹಾಕೊಂಡ ಮಾತೃ ಸಂಘದ ಕಾರ್ಯಕ್ರಮ ಸುಮಾರು ಬೇರೆ ಬೇರೆ ಸಮುದಾಯದ ಬರ್ಬೇಕು. ಬೇರೆ ಬೇರೆ ಸಮುದಾಯದ ಬಂದಾಗ ನಮ್ಮ ಅತಿಥಿಲೇ ಕಾರ್ಯ ನಮ್ಮ ಏನು ಕಾರ್ಯಕ್ರಮ ಆಯೋಜನೆ ಮಾಡ್ಬೋಣ ಅಕುಲೇ ಹೆಚ್ಚಿನ ಇದೇ ಬರ್ತಿನ ಸಮುದಾಯದ ತೂನಾಕೊಂಡ ಭಾಷೆ ಹಾಕೊಂಡು.